ನಮಸ್ಕಾರ ರಾಜೀವ್ ಅವ್ರಿಗೆ.
ನಮಸ್ತೆ ಸರ್.
ಸೊ ನೀವು ಲಾಸ್ಟು ಒಂದು 10 ದಿವಸ, ಒಂದು 9 ಡೇಸ್ ಬ್ಯಾಕ್ ಈ ಥರ ಈ ಒಂದು ಈಶಾನ್ಯ ದಿಕ್ಕಲ್ಲಿ ನಮ್ಮ karnataka ದಿಂದ ಆ ಸೈಡು kalki ಸೇನೆ ಹೋಗ್ತಾ ಇದೆ.
ಹೌದು, 13, 14ನೇ ತಾರೀಕು. ಹೌದು
ಸೊ ಹತ್ತು ಕಡೆ ಕೆಲವೊಂದು ದುರ್ಘಟನೆಗಳು ನಡೀತವೆ, ಸಂಭವಿಸ್ತವೆ. ಸೊ ಇವೆಲ್ಲ ಹೇಳಿದ್ರಿ ಲಾಸ್ಟ್ ಟೈಮಲ್ಲಿ.
ಹೌದು ಸರ್.
ಸೊ ಈಗ ಒಂದು ಭೂಕಂಪ ನಾವು ನೋಡಬೇಕಂದ್ರೆ ಈಗ ತೈವಾನಲ್ಲಿ ಭೂಕಂಪ ಆಗಿದೆ ಲೈಟಾಗಿ.
ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಅಲ್ಲಿ ಜೀವಹಾನಿಗಳು, ಮನೆ ಮಠ ಇವೆಲ್ಲ ಸಮಸ್ಯೆಗಳು ಹೆಚ್ಚು ಕಮ್ಮಿ ಆಗೈತೆ. ಅದು ಬಿಟ್ಟು ನಮ್ಮ ದೇಶದಲ್ಲಿ
ಹ್ಮ್ ಹ್ಮ್
ಟ್ರೈನ್ ಬಂದು ಒಂದು ಬ್ರಿಡ್ಜಿಂದ ಬಿದ್ದೋಗುತ್ತೆ, ಸ್ವಲ್ಪ ಅಲ್ಲಿ train accident ಥರ ಆಗಿ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿದ್ರಿ. ಬಟ್ ಅದು ಈಗ ಬ್ರಿಡ್ಜ್ ಅಲ್ಲ, ಅದು ಬಿಟ್ಟು ಬೇರೆ ಒಂದು ಇದರಲ್ಲೇ ತೊಂದರೆ ಆಗೈತೆ.
ಹಾ ಹಾ ಹಾ
ಅಲ್ಲಿ ಸಮಸ್ಯೆ ಆಗಿ ಸಾಕಷ್ಟು ಸಾವು ನೋವು ಆಗೈತೆ, ನಷ್ಟ ಆಗೈತೆ.
ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಮ್ ಸರ್, ಎಲ್ಲ ವೀಕ್ಷಕರಿಗೂ ನಮಸ್ತೆ. ಹಾಗೆ ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
ಹ್ಞೂ
ಎಲ್ಲ ವೀಕ್ಷಕರಿಗೂ ನಮಸ್ತೆ ಸರ್.
ಹ್ಞೂ
ಇದು ಟ್ರೈನ್ ಅಂದ್ರೆ ಅದನ್ನ ದುರಸ್ತಿ ಮಾಡಿ ಸ್ವಲ್ಪ ಬ್ರಿಡ್ಜು ಆ ಘಟನೆ ತಪ್ಪಿಸಿದ್ದಾರೆ.
ಹ್ಞೂ
ಅದು ಚೆನ್ನೈ ಎಕ್ಸ್ಪ್ರೆಸ್ ಎಲ್ಲ ಆಗ್ಬೇಕಿತ್ತು, ಅದನ್ನ ತಪ್ಪಿಸಿದ್ದಾರೆ.
ಹಾಂ, ಓಕೆ. ಹ್ಞೂ
ಆದ್ರೆ ಆ ಟ್ರೈನ್ ಚೇಂಜ್ ಆಗಿದೆ, ಘಟನೆ ಅಂತೂ ಅಲ್ಲ ಆಗಿದೆ.
ಹ್ಞೂ
ಉಜ್ಜಯಿನಿಗೂ karnataka ದಿಂದ ಆ ಕಡೆನೆ ಆಗುತ್ತೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಬಾರ್ಡ್ರು.
ಇವಾಗ ಅದೇ ತರ ಆಗಿದೆ ಸರ್. ಮಹಾರಾಷ್ಟ್ರ ಜಲಂಧರ್ ಅದು ಅಲ್ಲಿ ಘಟನೆ ಆಗಿದೆ.
ಹ್ಞೂ ಹ್ಞೂ
ಆದ್ರೆ ಆಗೋ ಘಟನೆ ಹಾಗೆ ಆಗುತ್ತೆ.
ಹ್ಞೂ
ಆದ್ರೆ ರೂಟ್ ಚೇಂಜ್ ಆಗೋದು ಸರ್, ಟ್ರೈನ್ ಚೇಂಜ್ ಆಗೋದು, ರೂಟ್ ಚೇಂಜ್ ಆಗೋದು ಅದು ಆಗಿದೆ.
ಓಕೆ. ಹ್ಞೂ
ಅಂದ್ರೆ ಇವರೇ ಅದ್ರಲ್ಲಿ ಆಗೋದನ್ನ ನಾವು ಸ್ವಲ್ಪ ಎಚ್ಚರಿಕೆ ಕೊಟ್ಮೇಲೋ ಅಥವಾ ಅದು ಹೋಗಿದೆ ಅಂತ ಅದನ್ನ ದುರಸ್ತಿ ಮಾಡವ್ರೆ.
ಹ್ಞೂ
ಅಲ್ಲಿ ತಪ್ಪಿದ ಘಟನೆ ಇವಾಗ ಪುಷ್ಪಕ ಎಕ್ಸ್ಪ್ರೆಸ್ ಟ್ರೈನ್ ಬರುವಾಗ ಅವರು ಸ್ವಯಂಕೃತವಾಗಿ ಜಂಪ್ ಮಾಡಿದ್ದಾರೆ.
ಹ್ಞೂ ಹೌದು, ಅಂದರೆ ಬೆಂಕಿ ಆಕ್ಸಿಡೆಂಟ್ ಇದಾಗಿದೆ ಅಂತ, ಹತ್ಕೊಂಬಿಟ್ಟಿದೆ ಅಂತ.
ಆಗಿದೆ ಅಂತ ಯಾರೋ ಗೂಲೆಬ್ಸಿದ್ದಾರೆ.
ಹ್ಞೂ
ಅವರು ಸ್ವಯಂಕೃತವಾಗಿ karnataka ಟ್ರೈನಿಗೆ ಸಿಕ್ಕಾಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇದು ಅಲ್ಲಿ ಪ್ರಾಣಾಪಾಯ ಆಗ್ಬೇಕಿತ್ತು ಅಂದ್ರೆ ಇಲ್ಲ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಆಗ್ಬಾರ್ದಿತ್ತು. ಆದ್ರೆ ಮುನ್ನೆಚ್ಚರಿಕೆ ಕೊಟ್ಟಿದ್ರು ಒಂದಲ್ಲ ಒಂದ್ ತರದಲ್ಲಿ ನಡೀತದೆ ಅನ್ನೋದಕ್ಕೆ kalagnana ದಲ್ಲಿ
ಹ್ಞೂ ಹ್ಞೂ
ರೂಟ್ ಚೇಂಜ್ ಆಗುತ್ತೆ,
ಓಕೆ.
ಸಂಭವ ಅಂತೂ ಬಂದೇ ಬರುತ್ತೆ ಅನ್ನೋದಕ್ಕೆ ಉದಾಹರಣೆ ಇದೆ ಸರ್ ಇದು.
ಹ್ಞೂ. ಸೊ ಇದಾದ ಮೇಲೆ ಈ ಭೂಕಂಪ ಈಗೇನು ಈಶಾನ್ಯ ದಿಕ್ಕಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇದೆಯಲ್ಲ, ಅದರ ಬಗ್ಗೆ ಬೇರೆ ಇನ್ನೇನೆಲ್ಲ ಒಂದಷ್ಟು ವಿಚಾರಗಳಿದ್ದಾವೆ?
ಅದೇ ಸ್ವಾಮಿ ಸೈನ್ಯ ಅಲ್ಲಿ ಹೋಗ್ತಾ ಇದೆ ಈಶಾನ್ಯ ದಿಕ್ಕಲ್ಲಿ.
ಹ್ಞೂ
ಹಂಗೆ ಇದು ಮೈನ್ಮಾರ್ ಕೂಡ ದಾಟ್ಕೊಂಡು ಅಲ್ಲಿ ಹೋಗ್ಬೇಕಾದ್ರೆ ಸರ್ ಒಂದು ಗಜ ಪಡೆ ಎರಡನೇ ಸೈನ್ಯಕ್ಕೆ ಬರ್ತಾ ಇತ್ತು ಆ ಕಡೆಯಿಂದ.
ಹ್ಞೂ ಹ್ಞೂ ಹ್ಞೂ.
ಅವತ್ತು ಹೇಳೋದ್ ಮರ್ತೆ.
ಓಕೆ.
ಬರ್ಬೇಕಾದ್ರೆ ಸೊಂಡ್ಲ ಬೀಸ್ತು ಸ್ವಲ್ಪ.
ಹ್ಞೂ ಹ್ಞೂ
ಆವಾಗ ಅದೇ ನನಗೆ ದೃಶ್ಯ ತೋರಿಸಿದ್ರಲ್ಲ ನೋಡಿ, ಅದೊಂದೆರಡು ದಿನ ಅಂತಾನೆ ಆಗಿದೆ ಅಲ್ಲಿ.
ಹ್ಞೂ. ಅದು ನಿಮಗೆ ಆ ಥರ ತೋರಿಸಿದೆ.
ರೋಸ್ದಿಂದ ಬರ್ಬೇಕಾದ್ರೆ ಸೊಂಡ್ಲ ಬೀಸಿದಾಗ ಇಲ್ಲಿ ಜಪಾನ್ನಲ್ಲಿ ಭೂಕಂಪ ಆಗಿದೆ.
ಸೊ ಆ ಥರ ನಿಮಗೆ ಇಲ್ಲಿ ತೋರಿಸಿರೋದು.
ಅದು ನಮ್ಮ ಎರಡನೇ ಸೈನ್ಯ ಒಳಗಡೆ ಬರ್ಬೇಕಾದ್ರೆ ಅಲ್ಲಿ ಗಜಪಡೆ, ಆ ಮೊದ್ಲು ಕುದುರೆ ಸೈನ್ಯ ಹೋಯ್ತು ಆ ಕಡೆ, ಅಲ್ಲಿಂದ ಎರಡು ಗಜಪಡೆ ಬರ್ತಾ ಇದ್ದು ಇಲ್ಲಿಗೆ ಎರಡನೇ ಸೈನ್ಯಕ್ಕೆ ಇದಾಗಬೇಕಾದ್ರೆ ಅದನ್ನ ಹೇಳೋದ್ ಮರ್ತೆ.
ಹ್ಞೂ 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 ಹ್ಞೂ.
ಅದು ಆಗುವ ಘಟನೆ ಆಗೋಗಿದೆ.
ಅದು ಆಗೋಯ್ತು. ಹ್ಞೂ
ಅದಾದ್ಮೇಲೆ ಏನಾಗಿದೆ, ಇವಾಗ ಹೋಗ್ತಾ ಇದೆ ಸೈನ್ಯ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಆ ಹೋಗೋ ರಭಸಕ್ಕೆ ಅಲ್ಲಿ ತೈವಾನು ಮತ್ತೆ ಸಮುದ್ರ ಇದೆಲ್ಲ ಭೂಕಂಪ ಆಗಿದೆ ಸೈನ್ಯ ಹೋಗೋ ರಭಸಕ್ಕೆ.
ಹ್ಞೂ. ಓಕೆ. ಹಾಂ ಹಾಂ.
ಅದೇ ಈಶಾನ್ಯ ದಿಕ್ಕಲ್ಲಿ ತೈವಾನು, ಚೈನಾ ಈ ಮಾರ್ಗವಾಗಿ ಹೋಗುತ್ತೆ ಅಂತ ಹೇಳಿದ್ವಿ.
ಹೌದು. ಹ್ಞೂ ಹ್ಞೂ
ಆ ಮಾರ್ಗದಲ್ಲಿ ಸುನಾಮಿ ಬರೋ ಒಂದು ಮುನ್ಸೂಚನೆಯೂ ಇದೆ ಸರ್.
ಹ್ಞೂ
ಯಾವ ಪ್ರಮಾಣದಲ್ಲಿ ಆಗುತ್ತೆ ಅಂತ ಗೊತ್ತಿಲ್ಲ, ಸುನಾಮಿನೂ ಬರ್ಬೋದು ಅಂತ ಒಂದು ಸೂಚನೆ ಕೊಟ್ಟಿದ್ದಾರೆ ಅವು ಸೈನ್ಯ ಹೋಗೋ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ. Okay okay.
ಅದು ಹೋಗಿ ಅಲ್ಲೇ ತಲುಪುತ್ತೆ ಸರ್. ನಾವು ಹೇಳಿದ್ವಲ್ಲ, ಯಾವುದು ಉತ್ತರ ಕೊರಿಯಾ, ರಷ್ಯಾ, ಅಲೆಕ್ಸ್, ಕ್ಯಾಲಿಫೋರ್ನಿಯಾ, ಉತ್ತರ ಕ್ಯಾಲಿಫೋರ್ನಿಯಾ.
ಹ್ಞೂ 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 ಹ್ಞೂ. ಅಲೆಕ್ಸಾ, ಉತ್ತರ ಕ್ಯಾಲಿಫೋರ್ನಿಯಾ. ಓಕೆ.
ಅವರು ಆ ಸೈನ್ಯ ಹೋಗ್ತಾ ಇದೆಯಲ್ಲ, ಅವರು ಕೆಲಸಗಳನ್ನ ಯಾವ ಯಾವ ರೀತಿ ಮಾಡಬೇಕು ಇಲ್ಲಿ ಮುಂದೆ ಬರೋದನ್ನ ಅಂದ್ಬಿಟ್ಟು ಆ ಕೆಲಸನೆಲ್ಲ ನಿರ್ವಹಿಸ್ಕೊಂಡು ಹೋಗ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಅದ್ರಲ್ಲಿ ಘಟನೆಗಳು ನಡೀತಾ ಇರ್ತವೆ ಆ ಸೈನ್ಯ ಮುಂದೆ ಸಾಗ್ತಾ ಸಾಗ್ತಾ.
ಹ್ಞೂ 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 ಹ್ಞೂ.
ಇವಾಗ ಒಂದು ಆಗಿದೆ ತೈವಾನಲ್ಲಿ.
ಸೊ ಅದೊಂದು ಭೂಕಂಪ ಒಂದು, ಈ ಟ್ರೈನ್ದೊಂದು ದುರ್ಘಟನೆ. ನೆಕ್ಸ್ಟ್ ಇನ್ನಾದರೆ ಸುನಾಮಿ ಆಗೋ ಚಾನ್ಸ್ ಇದೆ ನಿಮ್ಮ ಒಂದು ಇದರಲ್ಲಿ
ಸ್ವಲ್ಪ ಸುನಾಮಿ ಯಾವ ಪ್ರಮಾಣದಲ್ಲಿ ಆಗುತ್ತೆ ಗೊತ್ತಿಲ್ಲ, ಸುನಾಮಿ ಆಗೋ ಚಾನ್ಸ್ ಇದೆ ಅಂತ ಸ್ವಲ್ಪ ಒಂದು ಕ್ಲೂ ಕೊಟ್ಟಿದ್ದಾರೆ ಸರ್.
ಸೂಚನೆ ಸಿಕ್ಕಿದೆ.
ಹಾ ಹೌದು ಸರ್.
Okay okay.
ಹಂಗೆ ಎರಡನೇ ಸೈನ್ಯ
ಹ್ಞೂ
ಇವಾಗ ರೆಡಿ ಆಗಿದೆ ಅಂತ ಹೇಳ್ತಾ ಇದ್ವಿ.
ಹ್ಞೂ
ಎರಡನೇ ಸೈನ್ಯ ರೆಡಿ ಆಗ್ಬೇಕಾದ್ರೆ ವಾಪಸ್ ಬಂದು ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ವಿ ಸರ್.
ಹ್ಞೂ ಹ್ಞೂ
ಅದರಲ್ಲಿ ಅಲ್ಲಿಗೆ ಆಂಜನೇಯ ಸ್ವಾಮಿಗೆ ಅದನ್ನ ವಹಿಸ್ಕೊಟ್ಟಿದ್ದಾರೆ
ಓಕೆ, ಆ ಸೈನ್ಯದ್ದು
ರೆಡಿ ಮಾಡೋದಕ್ಕೆ,
ಹಾಂ ಹಾಂ ಹಾಂ, ತಯಾರು ಮಾಡೋಕ್ಕೆ. ಓಕೆ, ಸೈನ್ಯ ರೆಡಿ ಆಗ್ತಾಯಿದೆ.
ತಯಾರು ಮಾಡೋಕ್ಕೆ.
ಹ್ಞೂ
ಅವ್ರ ಜೊತೆಗೆ ಗರುಡ ಅವರು ಇವರು ಮಾತಾಡ್ಬೇಕಾದ್ರೆ ಸ್ವಾಮಿ kalki ಪರಮಾತ್ಮ ಅವರು, ಆಂಜನೇಯ ಸ್ವಾಮಿ, ಆಮೇಲೆ ಗರುಡ ಅವರು ಬಂದ್ರು.
ಹ್ಞೂ ಹ್ಞೂ ಹ್ಞೂ
ಇದು ವಿಕ್ರಮಾದಿತ್ಯ ಅಂತ ಹೇಳಿದ್ವಲ್ಲ ಸರ್, ಅವರು ಬಂದಿದ್ದಾರೆ ಅಲ್ಲಿಗೆ.
ಹೌದು, ಹ್ಞೂ
ಇವರು 4 ಜನ ಎಲ್ಲ ಸೇರಿ, ಗರುಡ ಇವರೆಲ್ಲ ಸೇರಿ ಸೈನ್ಯ.
ಹ್ಞೂ
ಅವರು ಮಾತಾಡ್ಬೇಕಾದ್ರೆ ಎಡಗಡೆನೂ ಒಂದು ಇದು ತುಕಡಿ ಸೈನ್ಯ ಬರ್ತಾ ಇದೆ, ಬಲಗಡೆನೂ ಒಂದು ಬರ್ತಾ ಇದೆ, ಮುಂದ್ಗಡೆನೂ ಬರ್ತಾ ಇದೆ ಸೈನ್ಯ.
ಹ್ಞೂ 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 ಹ್ಞೂ
ಎಲ್ಲ ಒಂದೇ ಯೂನಿಫಾರ್ಮ್ ಹಾಕಿದ್ದಾರೆ.
ಹ್ಞೂ
ನಮ್ಮ ಭಾರತದಲ್ಲಿ ಯೂನಿಫಾರ್ಮ್ ಮೊದ್ಲಿಂದ ಇದೆಯಲ್ಲ ಸರ್, ಟೋಪಿ ಒಂದ್ ರೀತಿ ಸೈನ್ಯದಲ್ಲಿ ಅದೇ ಟೋಪಿ ತರ ಹಾಕಿದ್ದಾರೆ.
ಹೌದು ಹೌದು, ಓಕೆ.
ಅದು ಹಾಕೊಂಡ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಸ್ವಾಮಿ ಅವ್ರು ಏನ್ ಮಾಡ್ತಾರೆ, ಗರುಡ ಬಂದು ನಮಸ್ಕಾರ ಮಾಡಿದಾಗ ಆಂಜನೇಯ ಸ್ವಾಮಿಗೆ ವಹಿಸ್ಕೊಡ್ತಾರೆ ಇದನ್ನ, ಇದು ಸೈನ್ಯನ ನೀನು ಎಲ್ಲ ವ್ಯವಸ್ಥೆ ಮಾಡು ಅಂದ್ಬಿಟ್ಟು ಅವರು ಬ್ರಹ್ಮ ಮುಹೂರ್ತದಲ್ಲಿ ಬೆಳಿಗ್ಗೆ 3:30 4 ಗಂಟೆಗೆ ಅವರು ಒಬ್ರು ನಂದಿ ಇದ್ದಾರೆ ಅಂತ ಹೇಳಿದ್ವಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ನಂದಿ ಇಬ್ರು ಭೂಮಿ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಭೂಗರ್ಭ ಪೂರ್ತಿ
ಓಕೆ.
ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ
ಹೋಗ್ಬೇಕಾದ್ರೆ ಮೊಬ್ಬಿತ್ತು ಅವ್ರು ನಾವು ಬಿಡಬೇಕಾದ್ರೆ ಮೊಬೈಲ್ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮಧ್ಯಾಹ್ನ ಬರೋಷ್ಟರಲ್ಲಿ ಒಂದು ಅರ್ಧ ಅಷ್ಟು ಭೂಮಿ ಬಳಸಿದ್ದಾರೆ.
ಹ್ಞೂ
ಆವಾಗ ಬಾಲ ಸೂರ್ಯನ ಕಿರಣಕ್ಕೆ ಮಿಂಚ್ತಾ ಇದೆ, ವೈಟ್ ಬಾಲ, ಹಿಂದ್ಗಡೆ ಬಾಡಿ ಎಲ್ಲ ಕುದುರೆದು ಟಕ ಟಕ ಟಕನು ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೇನೆ ನಂದಿ ಪರಮಾತ್ಮನು ನಾವು ವ್ಯವಸಾಯಕ್ಕೆ ಎತ್ತುಗಳು ಕಟ್ಟಿದ್ರೆ ಹೋಗ್ತಾರಲ್ಲ, ಆ ತರ ಇಬ್ರು ಹೋಗ್ತಾ ಇದ್ದಾರೆ ಸರ್ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು.
ಹೌದು, ಹ್ಞೂ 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 ಹ್ಞೂ
ಈ ತರ ದೃಶ್ಯ ಕಂಡೆ.
ಹ್ಞೂ
ಇಲ್ಲಿ ಏನಾಗಿದೆ, ವಿಕ್ರಮಾದಿತ್ಯ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರಿಗೂ ಒಂದು ಕೆಂಪು ಕುದುರೆ ಕೊಟ್ಟಿದ್ದಾರೆ.
ಹ್ಞೂ ಓಕೆ. ಹಾಂ.
ಆ ಕುದುರೆ ಏನ್ ಮಾಡ್ತಾ ಇದೆ, ವಿಕ್ರಮಾದಿತ್ಯ ಅವ್ರನ್ನ ನೋಡಿದ ತಕ್ಷಣ ಇದು ಅಥವಾ ಹಸು ಕರುಗಳು ನಾವು ಪ್ರೀತಿಯಿಂದ ಸಾಕಿದ್ರೆ ಬಂದು ಮುಖನ ಬಾಗಿಸಿ ಇದ್ ಮಾಡ್ತಾವಲ್ಲ ನೋಡಿ, ಆ ತರ ಬಂದು ಅವರನ್ನ ಪಕ್ಕದಲ್ಲಿ ಇದ್ ಮಾಡ್ತಾ ಇದೆ.
ಹ್ಞೂ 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 ಹ್ಞೂ
ಆವಾಗ ಅವರು ಪ್ರೀತಿಯಿಂದ ಮುದ್ದು ಮಾಡ್ತಾ ಇದ್ದಾರೆ ವಿಕ್ರಮಾದಿತ್ಯ.
ಹ್ಞೂ ಓಕೆ.
ಇಷ್ಟೆಲ್ಲ ಆದ್ಮೇಲೆ ಮತ್ತೆ ವಿಕ್ರಮಾದಿತ್ಯ ಅವರು ಇಲ್ಲಿ ಯಾರು ಚಾಮರಾಜ ಒಡೆಯರು ಕೊಟ್ಟಿರೋ ಮನೆಯಲ್ಲಿ ಹುಟ್ಟಿದ್ದಾರೆ ಅಂತ ಹೇಳಿದ್ವಿ.
ಹ್ಞೂ
ಅವ್ರ ಜೀವನದಲ್ಲಿ ಧ್ಯಾನದಲ್ಲಿ ಸರ್ ಕೆಲವು ಘಟನೆಗಳು ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಅವರು ಹುಟ್ಟಿದ ಮನೆಯನ್ನು ಕೂಡ ಕಲಿ ಪ್ರಭಾವದಿಂದ ಅದನ್ನು ಮಾರ್ಬಿಟ್ಟಿದ್ದಾರೆ.
ಹ್ಞೂ
ಅದೇ ಟೈಮಲ್ಲಿ 2014ರವರೆಗೆ 7 ವರ್ಷ ಶನಿ ಮಹಾತ್ಮ ಅವರು ಅವ್ರ ಪ್ರಭಾವದಲ್ಲಿ ತಗೊಂಡು ಅವ್ರನ್ನ ಆಧ್ಯಾತ್ಮಿಕ ವಿದ್ಯಾಭ್ಯಾಸ ಎಲ್ಲಾನು ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಜನ್ಮಕ್ಕೆ ಏನ್ ಬೇಕು ಅದನ್ನ.
ಹ್ಞೂ ಹ್ಞೂ
ಆವಾಗ ತುಂಬಾ ಕಷ್ಟ ಇತ್ತು. ಆದ್ರೆ ಅದೇ ಟೈಮಲ್ಲಿ ಅವರು ಈ ಜೀವನದಲ್ಲಿ ನಡಿಬೇಕಾದ್ರೆ ಕಲಿ ಪ್ರಭಾವದಲ್ಲಿ ಇದ್ರಲ್ಲ, ಆ ಕಲಿ ಪ್ರಭಾವಕ್ಕೂ ಸಿಕ್ಕಾಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಪ್ರಭಾವದಲ್ಲಿ ಏನಾಗಿದೆ ಅಂದ್ರೆ ಅವ್ರಿಗೆ
ಹ್ಞೂ
ಅವ್ರು ಹುಟ್ಟಿದ ಮನೇನು ಅವರ ಸಂಬಂಧಿಕರು ತಾತನ ಮನೆಯವ್ರು ಮಾರಕ್ ಬಿಟ್ರು.
ಹ್ಞೂ
ಮತ್ತೆ ಇವ್ರದ್ದು ಜಮೀನು ಅವ್ರ ತಂದೆ ಆಸ್ತಿ ಇತ್ತಲ್ಲ, ಅದನ್ನು ಕೂಡ ಇಲ್ಲಿ ಕಲಿ ಪ್ರಭಾವದಲ್ಲಿ ಸಿಕ್ಕೊಂಡು ರಾಜಕೀಯವಾಗಿ ದುರ್ನಡತೆಯಿಂದ ಅದನ್ನು ಇವ್ರಿಗಿಲ್ಲಾಗ ಮಾಡಬೇಕು ಇವ್ರ ಹೆಸರಲ್ಲಿ ಅಂದ್ಬಿಟ್ಟು ಅದು ಕೂಡ ಕೈ ತಪ್ಪಿಸಿದ್ದಾರೆ, ಅವರ ಅಧೀನದಲ್ಲಿ ಇಲ್ವಂತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಹಂಗಾಗಿ ಇವರು ಶನಿ ಮಹಾತ್ಮ ಅವರು ಕೊಟ್ಟಿದ್ರಲ್ಲ ಆಧ್ಯಾತ್ಮಿಕವಾಗಿ ವಿದ್ಯಾಬುದ್ಧಿ, ಅದರಿಂದನೇ ಜೀವನ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಅಷ್ಟರಲ್ಲಿ ಆಂಜನೇಯ ಸ್ವಾಮಿ, ಶಿವಪ್ಪ, kalki ಭಗವಾನ್ ಸ್ವಾಮಿ ಆಧ್ಯಾತ್ಮಿಕವಾಗಿ ಅವ್ರಿಗೆ ಇದು ಕನೆಕ್ಟ್ ಆಗಿ ಮುಂದೆ ಅವರೇ ತಗೊಂಡು ಹೋಗ್ತಾ ಇದ್ದಾರೆ ಅವರನ್ನ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಈ ತರ ಆಗ್ತಾ ಇದೆ ಸರ್.
ಹ್ಞೂ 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 ಹ್ಞೂ
ಇದರಲ್ಲಿ ಇವ್ರು ಯಾರು ಅಂದ್ರೆ ಇದು ಸೂರ್ಯವಂಶ ಚಂದ್ರವಂಶ ಅಂತ ಬರ್ತಿತ್ತಲ್ಲ ಸರ್, ಅದರಲ್ಲಿ ಅದು ಚಂದ್ರವಂಶ ಡಿವೈಡ್ ಆಗಿ ಯದುವಂಶ ಚಂದ್ರವಂಶ ಅಂತ ಆಗಿತ್ತು.
ಹ್ಞೂ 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 ಓಕೆ.
ಅದರಲ್ಲಿ ಭೀಷ್ಮ ಅವರ ಅಪ್ಪ ದೇವಾಪಿ,
ಹ್ಞೂ
ಸಂತನುವಿನ ಅಣ್ಣ ಸಂತನ ಅಥವಾ ಸನಾತನ ಅಂತ ಅವರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ಅಗ್ನಿಕುಲದ ಇಕ್ಷ್ವಾಕು ವಂಶದ ಮರುತರಾಜ,
ಹ್ಞೂ
ಮರುತರಾಜ ವಂಶನೇ ಇದು ಯಾರು ವಿಕ್ರಮಾದಿತ್ಯ ಅವರು.
ಹ್ಞೂ ಹ್ಞೂ ಹ್ಞೂ
ಇವರಿಬ್ರು ಚಂದ್ರವಂಶ ಸೂರ್ಯವಂಶದಲ್ಲಿ ಇದ್ರಲ್ಲ, ಅವರೊಬ್ರು ಅಗ್ನಿಕುಲದಲ್ಲಿ ಹುಟ್ಟಿದ್ರಲ್ಲ ಮರುತರಾಜ.
ಹೌದು. ಹ್ಞೂ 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 ಹ್ಞೂ
ಇವರು ಆವಾಗಿಂದನೂ ತಪಸ್ ಮಾಡ್ತಾ ಇರ್ತಾರೆ.
ಹ್ಞೂ
ಇದು ಭೂಮಿಗೆ ಈ ಕಲಿ ಕಾಲ ಸ್ಟಾರ್ಟ್ ಆಯ್ತಲ್ಲ ನೋಡಿ, ಆವಾಗ್ಲಿಂದ ತಪಸ್ ಮಾಡೋದು ಬಂದು ಈ ಹಂತನ ದಾಟ್ಸಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ.
ಹೌದು.
ಆವಾಗ ಅವಾಗ ಜನ್ಮ ಆಗಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಸುಮಾರು ಜನ್ಮ ತಿಳಿಸಿದ್ದಾರೆ, ಅದು ಹೇಳೋದ್ ಬೇಡ ಇವಾಗ.
ಹ್ಞೂ ಓಕೆ.
ಇದು ಇವಾಗ ಏನಂದ್ರೆ ಅಲ್ಲಿ ಈಗ ಹುಟ್ಟು ಬಂದಿದ್ದಾರೆ ಇವರೇ, ಮುಂದೆ ಕೃತಯುಗದಲ್ಲಿ
ಹ್ಞೂ ಹ್ಞೂ
ರಾಜರಾಗ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಅವರೇ ಈಗ ವಿಕ್ರಮಾದಿತ್ಯ ಆಗಿ, ವಿಕ್ರಮಾದಿತ್ಯ ಅವರೇ ಇವಾಗ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವರು ಸೈನ್ಯಕ್ಕೆ ಸೇರ್ಕೊಂಡಿದ್ದಾರೆ. ಅವ್ರಿಗೊಂದು ಕುದುರೆ ಕೊಟ್ಟಿದ್ದಾರೆ ಕೆಂಪುದು.
ಓಕೆ ಓಕೆ. ಅಂದರೆ kalki ಜೊತೆಯಲ್ಲಿ ಇದೊಂದು ವಿಕ್ರಮಾದಿತ್ಯವರು ಕೂಡ ಆ ಸೇನೆಯಲ್ಲಿ ಇದ್ದಾರೆ.
ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಂಜನೇಯ, ವಿಕ್ರಮಾದಿತ್ಯ ಅವರು, ಆಮೇಲೆ ಗರುಡ, ಇವರೆಲ್ಲ ಇವಾಗ ಸೈನ್ಯ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ. ಓಕೆ.
ಅವರು ಭೂಮಿ ಇನ್ವೆಸ್ಟಿಗೇಷನ್ಗೆ ಹೋಗಿದ್ದಾರೆ.
ಹ್ಞೂ
ಭೂಮಿ ಇನ್ವೆಸ್ಟಿಗೇಷನ್ ಅಂದ್ರೆ ಕಲಿ ನೋಡಿ, ಆವಾಗಿಂದ ಅಂತ್ಯದವರೆಗೆ ಕಲಿ ಪ್ರಭಾವದಲ್ಲಿ ಭೂಮಿ ಮೇಲಿರೋ ಸಂಪನ್ಮೂಲ, ಏನು ಜೀವಿಗಳು ಅಥವಾ ಇದು ಮಣ್ಣು ಕಲ್ಲು ಎಲ್ಲ ಇದೆಯಲ್ಲ ಸರ್, ಇದನ್ನೆಲ್ಲ ಏನ್ ಮಾಡೋರೆ, <clears throat> ಎಷ್ಟು ಭೂಮಿನಲ್ಲಿ ಆಕೃತಿನ ಚೇಂಜ್ ಮಾಡಿ ಒಂದ್ ಕಡೆಯಿಂದ ಒಂದ್ ಕಡೆಗೆ ಮಣ್ಣು ಅಗದು ಹಾಕೋದು, ಆಮೇಲೆ ಈ ಬಾಂಬ್ಗಳಾಗಿ ಹಾಕಿ ಒಳಗಡೆ ಭೂಮಿ ಜಠರ ಮಾಡೋದು,
ಹ್ಞೂ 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 ಹ್ಞೂ
ಆಮೇಲೆ ಈ ಸುಮ್ಮನೆ ಕೃತ್ಯಗಳನ್ನ ಮಾನವ ಸಂಪನ್ಮೂಲ ಅಥವಾ ಈ ತರ ಸಂಪನ್ಮೂಲಗಳನ್ನ ಹಾಳು ಮಾಡಕ್ಕೆ ಏನೇನ್ ಮಾಡಿದ್ದಾರೆ ಅದನ್ನೆಲ್ಲ ಸರಿ ಮಾಡೋದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ.
ಹ್ಞೂ. ಓಹೋ, ಓಕೆ ಓಕೆ.
ಮೊದಲಿನ ರೀತಿ ಭೂಮಿನ ಹದ ತರಬೇಕಲ್ಲ, ಅದಕ್ಕೆ ಇನ್ವೆಸ್ಟಿಗೇಷನ್ಗೆ ಹೋಗಿದ್ದಾರೆ ನಂದಿ ಪರಮಾತ್ಮ ಹಾಗೂ kalki ಭಗವಾನ್ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ. ಸೂಪರ್. ಇದು ಧ್ಯಾನದಲ್ಲಿ ಕಾಣಿಸಿರೋದು ನಿಮಗೆ?
ಹೌದು ಸರ್, ಇಷ್ಟೆಲ್ಲ ಇವಾಗ ಆಗಿದೆ.
ಹ್ಞೂ
ಹಾಗೆ ಇವ್ರಿಗೆ ಚಾಮುಂಡಿ ಮಾತೆಗೆ ಅಥವಾ ದುರ್ಗಾ ಮಾತೆ ಅವ್ರಿಗೆ ಒಂದು ತ್ರಿಶೂಲನ ವಿಶ್ವಕರ್ಮ ಗುರುಗಳು ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದನ್ನು ತೋರಿಸಿದ್ರು. ಆ ತ್ರಿಶೂಲಕ್ಕೂ ಮತ್ತೆ ಒಂದು ನಾಗರ ಸೆಡೆ ತರ ಅಳವಡಿಸ್ತಾ ಇದ್ದಾರೆ ವಿಶ್ವಕರ್ಮ ಗುರುಗಳು.
ಹ್ಞೂ ಹ್ಞೂ. ಓಕೆ.
ಇದನ್ನೊಂದು ದೃಶ್ಯ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಇಷ್ಟು ನಡೆದಿದೆ ಸರ್ ಇವಾಗ ಸದ್ಯಕ್ಕೆ.
ಹ್ಞೂ. ಓಕೆ. ಸೊ ಇದು ಇಷ್ಟು ವಿಚಾರಗಳು ನಮ್ಮ ವೀಕ್ಷಕರು ತಿಳಿಸಿದ್ದೀರಿ. ಸೊ ಚೆನ್ನಾಗಿದೆ ಇದು ವಿಚಾರಗಳು.
ಹೌದು ಸರ್.
ಸೊ ನೋಡ್ತಾ ಹೋಗಿ ಇನ್ನೇನಾದರೂ ಅಪ್ಡೇಟ್ಸ್ ಇದ್ದರೆ ತಿಳಿಸಿ, ಮಾತಾಡೋಣ.
ಆಯ್ತು ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಓಕೆ, ನಮಸ್ಕಾರ. ನಮಸ್ಕಾರ.
ನಮಸ್ತೆ ಸರ್.
ಓಕೆ, ನಮಸ್ಕಾರ.